ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ.
ಬೇಳೆ ಸಾಂಬಾರು ಮಾಡೋದಕ್ಕೆ ಪೌಡ್ರಿಗೆ 3 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಸ್ಪೂನು ಕಾಳುಮೆಣಸು, 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಹೆಸರುಬೇಳೆ, 1 ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, ಅರ್ಧ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, 3 ಕಡ್ಡಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು 10 ಸ್ಪೂನ್ ಇದೆ ಧನಿಯಾ. ಅದಕ್ಕೆ ಗುಂಟೂರು ಮೆಣಸಿನ್ಕಾಯಿ ನಾನು ಇದು 20 ತೊಗೊಂಡಿದ್ದೀನಿ, 10 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಕಲ್ಲರು ಮತ್ತು ಟೇಸ್ಟು. ಬೇಕಾದರೆ ಹಿಂಗೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಹಿಂಗೆ ಹಾಕ್ತಾ ಇಲ್ಲ. ಇಷ್ಟು ನಾವು ಹುರ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಹಂಚು ಕಾದಿದೆ. ಇವಾಗ ಸಾಸಿವೆ ಹಾಕೋತೀನಿ. ಇದು ಸ್ವಲ್ಪ ಚಟಪಟ ಅಂತಂದಮೇಲೆ ಇದು ತೆಗಿಯೋಣ. ನಾನು ಯಾವುದಕ್ಕೂ ಎಣ್ಣೆ ಹಾಕದೆ ಹುರಿತಾ ಇದ್ದೀನಿ. ಎಣ್ಣೆ ಹಾಕಲಿಲ್ಲ ಅಂದರೆ ಒಂದು ತಿಂಗಳು ಬೇಕಾದರೂ ಇಟ್ಕೋಬೋದು, ನೀವು 6 ತಿಂಗಳು ಬೇಕಾದರೂ ಇಟ್ಕೋಬೋದು ಈ ಥರ ಪೌಡ್ರು ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಇದು ಚಟಪಟ ಅಂತ ಇದೆ. ಇದು ತೆಗಿತೀನಿ ಈಗ. ಇವಾಗ ಧನಿಯಾ ಹಾಕ್ಕೊಳ್ಳೋಣ. ಏನು ಅಷ್ಟೇ ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ಪೌಡ್ರು ಟೇಸ್ಟ್ ಬರಲ್ಲ. ಇದು ಸಣ್ಣ ಉರಿಲೇ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಇದು ಘಮ ಘಮ ಅಂತ ಇದೆ. ಇವಾಗ ಧನಿಯಾ, ಇದು ಕೊತ್ತಂಬರಿ ಬೀಜ ಈ ಥರ ಚೆನ್ನಾಗಿ ಸ್ಮೆಲ್ ಬರಬೇಕು, ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಆಗಿದೆ, ಇದು ತೆಗಿಯೋಣ. ಈಗ ನಾನು ಬೇರೆ ಬೇರೆ ಸಪ್ರೇಟಾಗಿ ಹುರ್ಕೊಳ್ತಿದ್ದೀನಿ. ಎಲ್ಲ ಒಂದರಲ್ಲೇ ಹಾಕೊಂಡ್ರೆ ಒಂದು ಆಗುತ್ತೆ, ಒಂದು ಆಗಲ್ಲ, ಆ ಥರ ಆಗುತ್ತೆ. ಈಗ ಜೀರಿಗೆ ಹಾಕೊಳ್ಳೋಣ. ಇದನ್ನು ಚಟಪಟ ಅಂತ ಇದೆ ಜೀರಿಗೆನು. ಹಿಂಗಾದಾಗ ತೆಗೆದ್ಬಿಡ್ಬೇಕು, ಸಣ್ಣ ಉರಿನಲ್ಲೇ ಹುರ್ಕೋಬೇಕೆಲ್ಲನೂ. ಆಗಿದೆ, ತೆಗೆದ್ಬಿಡೋಣ. ನೆಕ್ಸ್ಟ್ ಇವಾಗ ಇದು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಅಷ್ಟೇ ಕಾಳು ಮೆಣಸು, ಜಾಸ್ತಿ ಹಾಕಿದ್ರೆ ಸ್ವಲ್ಪ ಖಾರ ಆಗ್ಬಿಡುತ್ತೆ. ಫ್ರೆಂಡ್ಸ್, ಮೆಣಸನ್ನು ಅಷ್ಟೇ ಚಿಟಪಟ ಅಂತ ಇರ್ತವೆ ಅವೂ, ಎಣ್ಣೆ ಹಾಕಲ್ಲ, ಹಾಗೆ ಹುರಿತಿದ್ದೀನಿ. ಹಂಗಾಗಿ ಇದು ನೋಡಿ ಘಮ ಘಮ ಅಂತವೆ ಮೆಣಸನ್ನು. ಇದು ತೆಗಿಯೋಣ, ಆಗಿದೆ. ಇವಾಗ ಕಡಲೆಬೇಳೆ ನೋಡಿ ಫ್ರೆಂಡ್ಸ್, ಇದನ್ನು ಅಷ್ಟೇ ಕಡಲೆಬೇಳೆ ಕೆಂಪಾಗಿದೆ, ಕಪ್ಪಾಗೋದಕ್ಕೆ ಬಿಡಬಾರ್ದು. ಇದು ಸಣ್ಣೂರಿನಲ್ಲೇ ಕೆಂಪಾಗೋ ಥರ ಹುರ್ಕೋಬೇಕು. ಇದು ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದನ್ನು ಮೆಂತ್ಯ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಇದನ್ನು ಕೆಂಪಾಗಿದೆ ನೋಡಿ. ಈ ಥರ ಕಪ್ಪಾಗಬಾರ್ದು, ಕೆಂಪಾಗಬೇಕು. ಈ ಥರ ಆಗಿದೆ, ತೆಗೆದ್ಬಿಡೋಣ. ಈಗ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಎಲ್ಲ ಅಷ್ಟೇ ಸಪ್ರೇಟ್ ಸಪ್ರೇಟ್ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಅಷ್ಟೇ ಗೋಲ್ಡನ್ ಕಲರ್ ಬಣ್ಣ ಬರೋ ತನಕ ಇದು ಅಷ್ಟೇ, ಕಪ್ಪಾಗಬಾರ್ದು ಉದ್ದಿನಬೇಳೆನು. ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲನೂ ಕೆಂಪಾಗೋ ಥರ ಹುರ್ಕೋಬೇಕು ಅಷ್ಟೇ. ಸಣ್ಣೂರಿನಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿ ಬರ್ತದೆ.
ನೋಡಿ ಫ್ರೆಂಡ್ಸ್, ಈ ಥರ ಕೆಂಪಾಗಬೇಕಿದು. ಇದು ಹೆಸರುಬೇಳೆನೂ ಕೆಂಪಾಗಿದೆ. ಈಗ ತೆಗಿಯೋಣ. ಇದು ಕರ್ಬೇವಿನ ಸೊಪ್ಪು ಹಾಕೋತೀನಿ. ಫ್ರೆಂಡ್ಸ್, ಆಗಿದೆ ಇದು. ಈ ಥರ ಮುರಿದ್ರೆ ಪುಡಿ ಪುಡಿ ಆಗಬೇಕು, ಆ ಥರ ಹುರ್ಕೋಬೇಕಿದು ಕರ್ಬೇವಿನ ಸೊಪ್ಪು ಅಷ್ಟೇ. ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ, ಬೇಗ ಮುಗ್ದು ಬಂದ್ಬಿಡುತ್ತೆ. ನೋಡಿ ಆಗಿದೆ. ಇದನ್ನು ಇವಾಗ ಇದಕ್ಕೆ ಹಾಕೊಳ್ಳೋಣ. ತಣ್ಣಗಾಗೋದಕ್ಕೆ ಬಿಡೋಣ, ತಣ್ಣಗಾಗಲಿ. ಒಣಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದು ಗುಂಟೂರು 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಬೇಳೆ ಸಾರಿಗೆ. ಇದು 10 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಕಲರ್ಗೋಸ್ಕರ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಹುರಿತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಸಣ್ಣ ಉರಿನಲ್ಲೇ ಈ ಥರ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ರೆ ಸಾಂಬಾರ್ ಪೌಡ್ರು ಚೆನ್ನಾಗಾಗುತ್ತೆ. ಬೇಳೆ ಸಾರಿನ ಪೌಡ್ರು ಆಗಿದೆ. ಇದು ತೆಗಿಯೋಣ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಈಗ. ಇದಕ್ಕೆ ಪೌಡ್ರು ಮಾಡ್ಕೊಳ್ಳೋಣ ಇದನ್ನು. ಇದಾಗಿದೆ. ಇದಕ್ಕೇನೆ ಅರ್ಧ ಸ್ಪೂನು ಅರಿಶಿನದ ಪುಡಿ ಹಾಕ್ಕೊಳ್ಳೋಣ. ಒಂದು ಸುತ್ತ ಆಡಿಸ್ಬಿಡೋಣ. ಆಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು ಪೌಡ್ರು. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಇದೇ ಮೆಜರ್ಮೆಂಟಲ್ಲಿ ಜಾಸ್ತಿನೂ ಮಾಡ್ಕೊಬೋದು ನೀವು. ಬೇಕಾದರೆ ಹಿಂಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಹಿಂಗೆ ಹಾಕಿಲ್ಲ. ಈ ಥರ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ಒಂದು ತಿಂಗಳು ಬರುತ್ತೆ ಇದು ಪೌಡ್ರು. ಈ ಥರ ಮಾಡಿ ಫ್ರೆಂಡ್ಸ್, ಈ ಥರ ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.